ಈ ಮಧ್ಯೆ ಒಂದು ಏನು ಸಪ್ಲಿಮೆಂಟ್ರಿ ಎಕ್ಸಾಮ್ ಅಂತ ಕರೆಯೋದು ಅದಕ್ಕೆ,
Mid term mid term exam ಮಧ್ಯಂತರ.
Mid term ಅರ್ಧ ವಾರ್ಷಿಕ.
Mid mid term examination.
Mid terms.
Mid term examination ಬರ್ತದೆ.
ಟ್ವೆಲ್ತಿಂದ
Second P U C.
ಯಾರು ಮಿಡ್ ಟರ್ಮ್ ಎಕ್ಸಾಮಿನೇಷನ್ನಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅವರು ಈ ಮುಂದುವರೆದ ಸರ್ವೆ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳೋಗಿಲ್ಲ.
P U college
ಬರೀ second P U C.
Second P U C ಮಾತ್ರ, ಸೆಕೆಂಡ್ ಪಿ ಯು ಮಾತ್ರ, ಸೆಕೆಂಡ್ ಪಿ ಯು ಮಾತ್ರ ಮಧ್ಯ ಮಧ್ಯಾವಧಿ ಪರೀಕ್ಷೆ ನಡೀತಾ ಇದೆ.
only second P U C.
ಅಲ್ಲಿ ಟೀಚರ್ಗಳು ಯಾರು ಇನ್ವಾಲ್ವ್ ಆಗಿದ್ದಾರೆ ಸೆಕೆಂಡ್ ಪಿ ಯು ಸಿನಲ್ಲಿ, ಅವರನ್ನು ಬಿಟ್ಟು ಮಾಡ್ತಕ್ಕಂಥದ್ದು ಬೆಂಗಳೂರು ನಗರದಲ್ಲಿ ಭಾಳ ಕಡಿಮೆ ಆಗಿದೆ, ಮೂವತ್ತಾರು ಪರ್ಸೆಂಟು ಆಗಿದೆ. ಅದಕ್ಕೆ ಎಲ್ಲರಿಗೂ ಕಾಮನ್ ಆಗಿ ಈ ರಜಾ ಅಪ್ಲೈ ಆಗ್ತದೆ. ಬೆಂಗಳೂರು ನಗರದಲ್ಲಿ ಆರು ಸಾವಿರದ ಏಳ್ನೂರು ಜನ ಟೀಚರ್ಸ್ಗಳು ಸರ್ವೆ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆರು ಸಾವಿರದ ಏಳ್ನೂರು ಜನ ಟೀಚರ್ಸು ಮತ್ತು ಇಪ್ಪತ್ತೊಂದು ಸಾವಿರ
Total enumerators.
Total
Total enumerators.
ಹ್ಮ್
Total enum
ನಲವತ್ತಾರು ಲಕ್ಷ ಮನೆ, ನಲವತ್ತಾರು ಲಕ್ಷ ಮನೆಗಳು.
ನಲವತ್ತಾರು ಲಕ್ಷ ಮನೆಗಳಿದೆ.
ಮತ್ತು ಇಲ್ಲಿ ಬೆಂಗಳೂರಿನಲ್ಲಿ ನಲವತ್ತಾರು ಲಕ್ಷ ಮನೆಗಳಿದ್ದಾವೆ, ನಲವತ್ತಾರು ಲಕ್ಷ ಮನೆಗಳಿದ್ದಾವೆ. ಅದಕ್ಕೆ ಒಂದು ದಿನಕ್ಕೆ ನಾವು ಕನಿಷ್ಠ ಹತ್ತು ಮನೆಗಳನ್ನು ಮಾಡಬೇಕು ಅಂತ ಹೇಳಿದ್ದೆವು.
ಹದಿನೈದು.
ಹ್ಞೂ ಸಾರಿ, ಹದಿನ ಹದಿನೈದು ಮನೆಗಳು, ಹತ್ತರಿಂದ ಹದಿನೈದು ಮನೆಗಳು ಮಾಡಬೇಕು ಅಂತ ಹೇಳಿದ್ದು.
ಹತ್ತರಿಂದ ಹನ್ ಹದಿನೈದು.